ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲ ದೇಶಗಳಿಗೂ ಒಂದು ಸೈನ್ಯ ಅಂತ ಇರುತ್ತೆ, ಆದರೆ ಪಾಕಿಸ್ತಾನದಲ್ಲಿ ಅಲ್ಲಿಯ ಸೈನ್ಯಕ್ಕೆ ಒಂದು ದೇಶ ಇದೆ. ಅಲ್ಲಿ ದೇಶದ ಸ್ಥಿತಿಗತಿಯನ್ನು, ಆ ದೇಶದ ಅಸ್ತಿತ್ವವನ್ನು ತೀರ್ಮಾನ ಮಾಡುವುದು ಅಲ್ಲಿ ಅಧಿಕಾರದಲ್ಲಿರುವಂಥ ಸರ್ಕಾರ ಅಲ್ಲ, ಅದನ್ನು ತೀರ್ಮಾನ ಮಾಡುವುದು ಅಲ್ಲಿ ಸೈನ್ಯ. ಈಗ ಅದು ಸ್ಪಷ್ಟವಾಗಿ ಮತ್ತೊಂದು ಸಲ ರುಜುವಾತಾಗಿದೆ ಈ ಪಹಲ್ಗಾಮ್ ಘಟನೆಯ ನಂತರ. ನಿಮಗೆ ಗೊತ್ತು, ಕಳೆದ ವಾರ ಅಲ್ಲಿಯ ಸೇನಾ ಮುಖ್ಯಸ್ಥ AsimMuneer ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಏನಂತ? ಕಾಶ್ಮೀರ ನಮ್ಮ ಜಗ್ಲರ್ ವೇನ್ ಅಂತ, ಕತ್ತಲಿನ ರಕ್ತ ಕತ್ತಿನ ರಕ್ತನಾಳ ಅದು. ಅಷ್ಟೇ ಅಲ್ಲ, ಹಿಂದೂಗಳು ಮತ್ತು ಮುಸಲ್ಮಾನರ ಮಧ್ಯೆ ವೈಷಮ್ಯ ಬಿತ್ತುವಂಥ, ದ್ವೇಷ ಕಾರುವಂಥ ಹೇಳಿಕೆಯನ್ನು ಕೊಟ್ಟಿದ್ದ. ಇಲ್ಲಿವರೆಗೂ ಅಲ್ಲಿ ಬೇಕಾದಷ್ಟು ಸೇನಾ ಜನರಲ್ ಆಗಿ ಹೋಗಿದ್ದಾರೆ. ಆ ಕಾಲದಿಂದ, ZiaUlHaq ಕಾಲದಿಂದ ಹಿಡಿದು ಇತ್ತೀಚೆಗೆ ಬಂದಂಥ ಆಸಿಮ್ ಮುನೀರ್ವರೆಗೂ ಬೇಕಾದಷ್ಟು ಜನ ಹೋಗಿದ್ರೆ. ಯಾಹ್ಯಾ ಖಾನ್ ಇದ್ದ, ಅಯೂಬ್ ಖಾನ್ ಇದ್ದ, ZiaUlHaq ಇದ್ದ, ತುಂಬ ಜನ ಬಂದರು. ಆದರೆ ಈತನಷ್ಟು ಜಿಹಾದಿ ಮನಸ್ಥಿತಿಯ ಜನರಲ್ಗಳು ಎಂದೂ ಬಂದೇ ಇರಲಿಲ್ಲ. ಈತ ಜಿಹಾದಿ ಮನಸ್ಸಿನವನು ಯಾಕೆ ಅಂತಂದರೆ, ಈತನಿಗೆ ಹಫೀಜೆ ಕುರಾನ್ ಅಂತ ಕರೀತಾರೆ. ಹಫೀಜೆ ಕುರಾನ್ ಅಂದರೆ ಏನಂದರೆ, ಕುರಾನ್ನಲ್ಲಿ ಈತ ಪಾರಂಗತನಾಗಿದ್ದಾನೆ ಅಂತ. ಈತ ಮದರ್ಸಾ ಪ್ರಾಡಕ್ಟ್ ಇವನು. ಆತನ ಮಾತು ನೋಡಿದರೆ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ಮದರ್ಸಾನಲ್ಲಿ ಇರಬಹುದಾದಂಥ ಎಲ್ಲ ಜಿಹಾದಿ ಮನಸ್ಥಿತಿ ಈತನಲ್ಲಿ ಸಂಪೂರ್ಣವಾಗಿ ಮೈದಳೆದಿರುವಂಥ ವ್ಯಕ್ತಿ. ಈತ ಮೀಟಿಂಗಿಗೆ ಹೋದರೆ ಮೀಟಿಂಗ್ನಲ್ಲಿ ಮೊದಲು ಕುರಾನನ್ನು ಓದಿ, ಆಯತವನ್ನು ಓದಿ, ಅದಾದಮೇಲೆ ಮೀಟಿಂಗನ್ನು ಶುರು ಮಾಡ್ತಾನೆ. ಈ ಹಫೀಜೆ ಕುರಾನ್ ಅಂತ ಹೇಳಬೇಕು. ಹಫೀಜೆ ಕುರಾನ್ ಅಂತಂದರೆ ಯಾರು ಕುರಾನ್ನಲ್ಲಿ ಪಾರಂಗತರಾಗಿರ್ತಾರೋ ಅವ್ರಿಗೆ ಹಫೀಜೆ ಕುರಾನ್ ಅಂತಾರೆ. ಹೇಗೆ ನಮ್ಮಲ್ಲಿ ಈ ಸಂಸ್ಕೃತದಲ್ಲಿ ಪಾರಂಗತರಾಗಿರ್ತಾರೋ ಅಂಥವ್ರು ವೇದ ಬ್ರಹ್ಮ ಅಂತ ನಾವು ಹೆಂಗೆ ಕರಿತೇವೆ, ವೇದಾಂಗ ಪಂಡಿತ ಅಂತ ಹೇಗೆ ಕರಿತೇವೋ ಹಾಗೆ ಇವರಲ್ಲಿ ಹಫೀಜೆ ಕುರಾನ್ ಅಂತ ಕರೀತಾರೆ. ಈತ ಅದನ್ನು ಯಾವ ಮಟ್ಟಿಗೆ ಸಾಬೀತುಪಡಿಸ್ತಾನೆ ಅಂದರೆ, ಈತ ಯುದ್ಧ ಭೂಮಿಗೆ ಹೋದರು, ಬಾರ್ಡ್ರಿಗೆ ಬಂದರು, ಅಲ್ಲಿಯೂ ಕೂಡ ಆಯತ ಓದ್ಲಿಕ್ಕೆ ಶುರು ಮಾಡ್ತಾನೆ, ಅಲ್ಲಿಯೂ ನಮಾಜ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಸಭೆಗೆ ಹೋದರೆ ಸಭೆಯಲ್ಲಿ ಮೊದಲು ಕುರಾನು, ತದನಂತರ ಸಭೆ. ಈತನಿಗೆ ರಾಜಕೀಯ, ಸರ್ಕಾರ, ಆಡಳಿತ ಎಲ್ಲದರಲ್ಲಿಯೂ ಧರ್ಮ ಇರಬೇಕು. ಅದನ್ನು ಇನ್ನಿಲ್ಲದ ಹಾಗೆ ಜಿಹಾದಿ ಮನಸ್ಥಿತಿಗೆ ಕನ್ವರ್ಟ್ ಮಾಡೋದ್ರಲ್ಲಿ ಈತ ನಿಸ್ಸೀಮ. ಅದರ ಫಲಶ್ರುತಿ ಈಗ ಪಹಲ್ಗಾಮ್ನಲ್ಲಿ ಆಗಿರುವಂಥ ಈ ದೊಡ್ಡದಾದಂಥ ದುರಂತ. ಹಿಂದೂ ಧರ್ಮವನ್ನು ಕೇಳಿ ಕೇಳಿ ಅವರು ಹೊಡಿಲಿಕ್ಕೆ ಟೆರರಿಸ್ಟ್ಗಳು ಮುಖ್ಯ ಕಾರಣ ಈ AsimMuneer. Shahbaz ಶರೀಫ್ಗೆ ತಲೆ ಕೆಟ್ಟೋಗಿದೆ. ಶಹಬಾಜ್ ಶರೀಫ್ ಆಕಸ್ಮಿಕವಾಗಿ ಆಕ್ಸಿಡೆಂಟಲಿ ಎರಡನೇ ಬಾರಿ ಪ್ರೈಮ್ ಮಿನಿಸ್ಟರ್ ಆಗಿರೋದಲ್ಲಿ ನಿಮ್ಗೆ ಗೊತ್ತಿದೆ ವಿಷಯ.
ಈತನನ್ನು ಓಡಿಸಲಾಗಿತ್ತು. ಯಾವಾಗ ImranKhan ನನ್ನು ದಬ್ಬಾಳಿಕೆ ಮಾಡಿ ಜೈಲಿಗೆ ಹಾಕಲಾಗತ್ತೋ ತೋಷಾಖಾನ ಕೇಸಲ್ಲಿ, ಅವಾಗ ಇದ್ದಕ್ಕಿದ್ದ ಹಾಗೆ ಮತ್ತೆ ShahbazShariff ಬಂದು ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾನೆ. ಆತನನ್ನು ಪ್ರತಿಷ್ಠಾಪನೆ ಮಾಡಿದ್ದು ಅಲ್ಲಿಯ ಸೈನ್ಯ. ಅದಕ್ಕೆ ನಾನು ನಿಮ್ಗೆ ಹೇಳೋದು ಏನಂತಂದರೆ, ಎಲ್ಲ ದೇಶಗಳಲ್ಲಿ ಒಂದೊಂದು ಸೈನ್ಯಗಳಿರ್ತವೆ, ಆದರೆ ಪಾಕಿಸ್ತಾನದ ಸೈನ್ಯಕ್ಕೆ ಒಂದು ದೇಶ ಇದೆ ಅಂತ. ಅದು ಅಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ನನ್ನು ಓಡಿಸಬಲ್ಲದು, ಆತನನ್ನು ಗೃಹಬಂಧನದಲ್ಲಿ ಇಡಿಸ್ಬೋದು, ಆತನನ್ನು ಹೊಡೆಯಬಹುದು, ಆತನ ಮನೆಯ ಮೇಲೆ ದಾಳಿ ಮಾಡಬಹುದು ಸೇನೆ. ಅಲ್ಲಿಯ ಪ್ರೈಮ್ ಮಿನಿಸ್ಟರ್ ಯಾರು ಇರ್ತಾನೆ ಆತನನ್ನು ಜೈಲಿಗೆ ಹಾಕಬಹುದು. ಉದಾಹರಣೆಗೆ ZiaUlHaq ತಗೊಳ್ಳಿ. ZiaUlHaq ಈ ಭುಟ್ಟೋ ಏನಿದ್ನಲ್ಲ, ಬೆನಜೀರ್ ಭುಟ್ಟೋ ಅವರಪ್ಪ ZulfikarAliBhutto ಅಂತಿದ್ದ. ಈತ ಬಂದ ತಕ್ಷಣ ಜುಲ್ಫಿಕರ್ ಅಲಿ ಭುಟ್ಟೋಗೆ ಹ್ಯಾಂಗ್ ಮಾಡಿಸ್ಬಿಟ್ಟ. ಆತನಿಗೆ ನೇಣು ಶಿಕ್ಷೆ. ನೇಣು ಶಿಕ್ಷೆ ಕೊಟ್ಟದ್ದು ಯಾರು? ಅಲ್ಲಿ ಕೋರ್ಟ್ ಅಲ್ಲ, ಈ ZiaUlHaq ಅಂಥದ್ದೊಂದು ಆದೇಶವನ್ನು ಮಾಡಿಸ್ತಾನೆ. ಎಂಥ ವಿಚಿತ್ರ ನೋಡಿ. ಇನ್ನು ಮುಷರ್ರಫ್ ವಿಚಾರಕ್ಕೆ ಬನ್ನಿ. Nawaz Sharif prime minister. Nawaz Sharif AtalBihariVajpeyee ಇಬ್ಬರು ಸಂಧಾನ ಮಾಡಿಕೊಂಡು ಮಾತಾಡಿ ಅಮನ್ ಕಾ ರಿಶ್ತಾ ಅಂಥೇಳಿ ಎಲ್ಲ ಕಡೆ ಶಾಂತಿ ಶಾಂತಿಯ ಸಂಬಂಧ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ, ಅಮನ್ ಕಾ ಪೈಗಾಮ್ ಅಂತೇಳಿ. ನೋಡಿದರೆ ಮಾರನೇ ದಿವಸ ಇಲ್ಲಿ ನವಾಜ್ ಶರೀಫ್ ಮಾತಾಡಿ ಅಟಲ್ ಬಿಹಾರಿ ವಾಜಪೇಯಿನ ಮನೆಗೆ ಕಳಿಸ್ತಾನೆ ಭಾರತಕ್ಕೆ. ಆ ಕಡೆ ಕಾರ್ಗಿಲ್ ಯುದ್ಧವನ್ನು ಮಾಡ್ತಾನೆ ಮುಷರ್ರಫ್. ನೋಡ್ ನೋಡ್ತಾ ಅದೇ ಮುಷರ್ರಫು ನವಾಜ್ ಶರೀಫನ್ನು ಕೆಳಗಿಳಿಸ್ತಾನೆ, ತಾ ಹೋಗಿ ಕೂತ್ಕೋತಾನೆ. ಅಂದರೆ ಅರಾಜಕತೆಯ ಪರಾಕಾಷ್ಠೆ ಏನಾದರೂ ಇದ್ದರೆ ಅದು ಪಾಕಿಸ್ತಾನದಲ್ಲಿ. ಆದರೆ ಅದರಿಂದ ನರಳ್ತಾ ಇರೋದು ಯಾವುದು ಅಂದರೆ ಭಾರತ. ಯಾಕೆ? ಇವರ ಮೂಲಭೂತ ಧಾತು ಇರುವುದೇ ಧರ್ಮ. ಧರ್ಮದ ಅಫೀಮಿನಲ್ಲಿ ಅಧರ್ಮವನ್ನು ಮಾಡುವಂಥ ಜನ ಇವರು. ಧರ್ಮ ಅಂದರೆ ಯಾವುದು? ಕಾಫಿರ್ಗಳನ್ನ ಹೊಡೆದು ಸಾಯಿಸೋದು. ನೋಡಿ, ಇಪ್ಪತ್ತ್ಮೂರು ಪರ್ಸೆಂಟ್ ಹಿಂದೂಗಳಿದ್ದಂಥ ಪಾಕಿಸ್ತಾನದಲ್ಲಿ ಈಗ ಮೂರು ಪರ್ಸೆಂಟ್ ಬಂದು ಇಳಿದಿದೆ ಅಂತಂದರೆ ಇವರು ಯಾವ ಮಟ್ಟಿಗೆ ಜಿಹಾದಿ ಘಾತುಕ ಕೆಲಸಗಳನ್ನು ಅಲ್ಲಿ ಮಾಡಿರ್ಬೋದು, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಅಷ್ಟೇ ಅಲ್ಲ, ಒಂದು ಕಡೆ ಇಸ್ಲಾಮಿಕ್ ರಾಜ್ಯ ಕಾಶ್ಮೀರ, ಜಮ್ಮು ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಕೇವಲ ಕಾಶ್ಮೀರ ಘಟ್ಟದ ಪ್ರದೇಶದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪಕ್ಕದಲ್ಲೇ ಇಸ್ಲಾಂ ರಾಷ್ಟ್ರ ಪಾಕಿಸ್ತಾನ. ಈ ಪಾಕಿಸ್ತಾನ ಪಕ್ಕದಲ್ಲಿರುವಂಥ ಇಸ್ಲಾಮಿಕ್ ರಾಜ್ಯದ ಮೇಲೆ ದಂಡೆತ್ತಿ ಬಂದು ಇಸ್ಲಾಂ ಜನರನ್ನ ಬಿಡುತ್ತೆ, ಉಳಿದವ್ರನ್ನ ಸಾಯಿಸತ್ತೆ ಅಂತಂದ್ರೆ ಇವರ ಮನಸ್ಥಿತಿ ಹೇಗಿದೆ ಆಲೋಚನೆ ಮಾಡಿ. ಈಗೇನಾಗಿದೆ, ಯಾವಾಗ ಇಂಥದ್ದೊಂದು ದಾಳಿ ಆಗತ್ತೋ, ಈಗ ಅಲ್ಲಿರುವಂಥ ಪ್ರಧಾನಮಂತ್ರಿ ಭಾರತ ದೇಶದಲ್ಲಿ ಅತ್ಯಂತ ಕಠೋರವಾದಂಥ ಪ್ರೈಮ್ ಮಿನಿಸ್ಟರು AtalBihariVajpeyee ಅಂತ ಅಟಲ್ ಬಿಹಾರಿ ವಾಜಪೇಯಿಯ ಕಾರ್ಗಿಲ್ ಯುದ್ಧವನ್ನು ಮಾಡಿದರು. ಇನ್ನು NarendraModi ಅಮಿತ್ ಶಾ ಜೋಡಿ ಏನಿದೆ ಇದು ಇವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಆದರೆ ಇವರ ಸಮಸ್ಯೆ ಏನು ಅಂದರೆ, ಇವರಿಗೆ ಸ್ವತಃ ಇವರ ದೇಶದ ಜನರ ಸಾಥಿ ಇಲ್ಲ. ಏಕೆಂದರೆ ಆ ದೇಶದ ಜನ ಗರೀಬಿನಲ್ಲಿ ನಡೀತಾ ಇದ್ದಾರೆ, ಬಡತನದಲ್ಲಿ. ಎರಡನೇದಾಗಿ ಅಲ್ಲಿಯ ರಾಜಕಾರಣಿಗಳ ಒಗ್ಗಟ್ಟಿಲ್ಲ. ನೋಡಿ, ನಿನ್ನೆ ಭಾರತದಲ್ಲಿ ಸರ್ವಪಕ್ಷ ಸಭೆ ಆಗತ್ತೆ.
ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಸೇರಿ ಸರ್ವಪಕ್ಷ ಸಭೆ ಮಾಡ್ತಾರೆ. ಆ ಕಡೆ ನರೇಂದ್ರ ಮೋದಿ ಅವರು ಮಧುಬನಿಗೆ ಹೋಗಿರ್ತಾರೆ, ಬಿಹಾರಕ್ಕೆ. ಇಲ್ಲಿ ಸಭೆಯಲ್ಲಿ ಒಕ್ಕೊರಲಿನಲ್ಲಿ ಎಲ್ಲ ವಿಪಕ್ಷದವರು ಈ ಉಗ್ರ ಚಟುವಟಿಕೆಯನ್ನು ಖಂಡಿಸ್ತಾರೆ. ಸರ್ಕಾರ ತೆಗೆದುಕೊಳ್ಳುವಂಥ ಎಲ್ಲ ತೀರ್ಮಾನಗಳಿಗೆ ನಾವು ಬದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಬಹಳ ಮುಖ್ಯವಾದಂಥದ್ದು, ಸೂಕ್ಷ್ಮವಾದಂಥದ್ದು. ಈ ಸಂದರ್ಭದಲ್ಲಿ ಉಲ್ಟಾ ಏನಾದರೂ ನಮ್ಮಲ್ಲಿ ಯಾರು ವಿಪಕ್ಷದವ್ರು ಮಾತಾಡಿದರೆ ಭಾರತಕ್ಕೆ ಭಾಳ ಕಷ್ಟ ಆಗ್ಬಿಡೋದು, ಪಾಕಿಸ್ತಾನ ಅದನ್ನು ಬಳಸ್ಕೊಳ್ಳೋದು. ಹೇಗೆ ಅಂದರೆ, ಈ ಇವತ್ತು ನಡೆದಂಥ ಉಗ್ರ ಚಟುವಟಿಕೆಗೆ ಭಾರತ ಸರ್ಕಾರವೇ ಕಾರಣ ಅಂತ ಒಬ್ಬ ಯಾವನಾರೊಬ್ಬ ದರ್ವೇಶಿ ಹೇಳಿಬಿಟ್ಟ ಅಂತ ತಿಳ್ಕೊಳ್ರಿ. ಯಾರೋ ಅಖಿಲೇಶ್ ಯಾದವ್ ಥರದವನು, ಇನ್ನು ಅಖಿಲೇಶ್ ಯಾದವ್ ಬಂದಿರಲಿಲ್ಲ, ರಾಮ್ ಗೋಪಾಲ್ ಯಾದವ್ ಬಂದಿದ್ದ, ಹೇಳಿಬಿಟ್ಟ ಅಂತ ತಿಳ್ಕೊಳ್ರಿ. ಪಾಕಿಸ್ತಾನ ಅದನ್ನು ಎನ್ಕ್ಯಾಶ್ ಮಾಡುತ್ತೆ. ಪಾಕಿಸ್ತಾನ ಏನು ಮಾಡುತ್ತೆ ನೋಡಿ, ಅವರ ಸರ್ಕಾರದಲ್ಲಿ ಅವರದೇ ವಿಪಕ್ಷದವ್ರು ಹೇಳ್ತಾ ಇದ್ದಾರೆ ಈ ದಾಳಿಗೆ ಪಾಕಿಸ್ತಾನ ಕಾರಣ ಅಲ್ಲವಂತೆ, ಅವರದೇ ಸರ್ಕಾರದ ಧೋರಣೆಯಿಂದಾಗಿ ಈ ರೀತಿ ಉಗ್ರ ಕೃತ್ಯ ಆಗಿದೆ ಅಂತ ಅವರ ಸರ್ಕಾರದಲ್ಲಿರುವಂಥ ವಿಪಕ್ಷಗಳು ಹೇಳ್ತಾ ಇದ್ದಾವೆ ಅಂತ ವೈಶ್ವಿಕ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದ್ರು. ಇದನ್ನು ತುಂಬ ಜಟಿಲವಾದಂಥ, ಕ್ಲಿಷ್ಟಕರವಾದಂಥ, ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ವಿಚಾರವನ್ನು ನಿನ್ನೆ ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅವರು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದರು ಅಂದರೆ, ಒಬ್ಬರೇ ಒಬ್ಬರು ವಿಪಕ್ಷದವರು ಕೂಡ ಇದರ ವಿರುದ್ಧವಾಗಿ ಧ್ವನಿಯನ್ನು ಎತ್ತಿರಬಾರ್ದು. ಮತ್ತು ವಿಪಕ್ಷದವರು ತುಂಬ ಚೆನ್ನಾಗಿ ಗೊತ್ತಿದೆ ಏನಂದರೆ, ನರೇಂದ್ರ ಮೋದಿ ಸುಮ್ಮನೆ ಬಿಡೋದಿಲ್ಲ. ಏಕೆಂದರೆ ಹಿಂದೆ ಆದಂಥ ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು, ಉರಿ ಅಟ್ಯಾಕ್ ಇರ್ಬೋದು, ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ತೆಗೆದುಕೊಂಡಿರುವಂಥ ತೀರ್ಮಾನವನ್ನು ನೋಡಿದ್ದಾರೆ ಮತ್ತು ಅದನ್ನು ಎಕ್ಸಿಕ್ಯೂಟ್ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿದ್ದಾರೆ. ಹೀಗಾಗಿ ನಾವು ಹ್ಞೂ ಅಂದರು ಹ್ಞೂ ಅಂದರು ಇವರು ದಾಳಿ ಮಾಡೇ ಮಾಡ್ತಾರೆ. ಈಗ ನಾವು ಹ್ಞೂ ಅಂದರೆ ಅಥವಾ ಇದಕ್ಕೆ ವಿರುದ್ಧವಾಗಿ ಸೊಲ್ಲನ್ನೆತ್ತಿದರೆ ನಮ್ಮನ್ನು ಈ ದೇಶದ ಜನ ದ್ವೇಷಿಸಲಿಕ್ಕೆ ಶುರು ಮಾಡ್ತಾರೆ. ನಾ ಹಿಂದೂ ವಿರೋಧಿ ಅಂತ ಬಿಂಬಿಸಲಾಗತ್ತೆ, ಭಾರತ ವಿರೋಧಿ ಅಂತ ಬಿಂಬಿಸಲಾಗತ್ತೆ. ಅದಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ, ಹೋರಾಟ ಮಾಡಿ ಅಂತ ಹೇಳೋದು ಶ್ರೇಯಸ್ಸು ಅಂತ ವಿಪಕ್ಷದವರು ಸೈಲೆಂಟ್ ಆಗ್ತಾರೆ, ಸರ್ಕಾರದ ಪರವಾಗಿ ನಿಲ್ತಾರೆ. ಇನ್ನು ಸರ್ಕಾರದ ಧೋರಣೆ, ಸರ್ಕಾರಕ್ಕೀಗ ಅನಿವ ನರೇಂದ್ರ ಮೋದಿಗೆ ಈ ಬಾರಿ ಅತ್ಯಂತ ಕಠೋರವಾದಂಥ ತೀರ್ಮಾನ ತೆಗೆದುಕೊಂಡು ಪಾಕಿಸ್ತಾನವನ್ನು ಬೆಲ್ ಬೆನ್ನನ್ನು ಮುರಿಯಬೇಕಾದ್ದು, ಬೆನ್ನೆಲುಬನ್ನು ಮುರಿಯಬೇಕಾಗಿದ್ದು ಅತ್ಯಂತ ಅನಿವಾರ್ಯವಾಗಿಬಿಟ್ಟಿದೆ. ಅವರ ರಾಜಕೀಯ ಭವಿಷ್ಯದ ಪ್ರಶ್ನೆ ಇದು. ಒಂದು ವೇಳೆ ಈಗ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಶಾಶ್ವತವಾಗಿ ಅವ್ರ ಮೇಲೆ ಕಳಂಕ ಕೂತ್ಕೊಳ್ಳುತ್ತೆ. ಇಂಥದ್ದೊಂದು ದಾಳಿಯಾಗಿ ಇಪ್ಪತ್ತಾರು ಜನ ಹಿಂದೂಗಳ ಹತ್ಯೆಯಾದರೂ ಕೂಡ ನರೇಂದ್ರ ಮೋದಿ ಏನೂ ಮಾಡಲಿಲ್ಲ ಅಂತ. ಇವತ್ತಿಗೂ AtalBihariVajpeyee ಅವ್ರ ಬಗ್ಗೆ ನಾವೇನು ಹೇಳ್ತೀವಿ, ಅವತ್ತಿನ ಗೃಹ ಸಚಿವನ ಮಗಳನ್ನು ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ಕಂದಹಾರದಲ್ಲಿ ಉಗ್ರಗಾಮಿಗಳನ್ನ ಬಿಟ್ಕೊಟ್ರು, ಅದಕ್ಕೆ ಈ ರೀತಿ ಬೆಳೆದಿದ್ದಾರೆ ಅಂತ ಇವತ್ತಿಗೂ ವಿಪಕ್ಷದವ್ರು ಹೇಳ್ತಾರೆ. ನರೇಂದ್ರ ಮೋದಿ ಆ ರೀತಿ ಆರೋಪಗಳನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧರಿಲ್ಲ. ಜೊತೆಗೆ ಸ್ವತಃ ಸಂಕಲ್ಪ ಹೊಂದಿದಂಥ ವ್ಯಕ್ತಿ.
ಇಂಥ ಟೆರರಿಸಮನ್ನು ಮುಗಿಸ್ಬೇಕು. ಜೊತೆಗೆ ಆತನಿಗೆ ನರೇಂದ್ರ ಮೋದಿಗಿರುವಂಥ ಪ್ಲಸ್ ಪಾಯಿಂಟ್ ಏನಂದರೆ, ಜಾಗತಿಕ ಮಟ್ಟದಲ್ಲಿ ಇರುವಂಥ ಎಲ್ಲ ರಾಷ್ಟ್ರಗಳ ನಾಯಕರು ಕೂಡ ನರೇಂದ್ರ ಮೋದಿ ಜೊತೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಇದಕ್ಕಿಂತ ಅನುಕೂಲಕರ ಪರಿಸ್ಥಿತಿ, ಇದಕ್ಕಿಂತ ಅನುಕೂಲಕರ ವಾತಾವರಣ ಭಾರತಕ್ಕೆ ಎಂದೂ ದಕ್ಕುವುದಿಲ್ಲ, ನರೇಂದ್ರ ಮೋದಿ ಅವ್ರಿಗೆ ಎಂದೂ ದಕ್ಕುವುದಿಲ್ಲ. ಇವತ್ತು ಉಲ್ಟಾ ಮಾತನಾಡುವಂಥ ಒಂದು ದೇಶ ನಿಮ್ಮ ಕಣ್ಣಿಗೆ ಸಿಗೋದಿಲ್ಲ. ಚೈನಾ ಬೆಂಬಲವನ್ನು ವ್ಯಕ್ತಪಡಿಸಿ ಮಾತಾಡಿಲ್ಲ, ಹಾಗಂತ ಈ ಉಗ್ರ ಕೃತ್ಯವನ್ನು ಖಂಡಿಸಿದೆ. ಚೈನಾಗೂ ಕೂಡ ಪಾಕಿಸ್ತಾನವನ್ನು ಗೆಲ್ಲಿಸಬೇಕು, ಪಾಕಿ ಭಾರತದ ವಿರುದ್ಧ ಅದನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಯಾವ ಆಲೋಚನೆ ಇಲ್ಲ. ಕೇವಲ ಮತ್ತು ಕೇವಲ ವ್ಯವಹಾರ ಮಾಡಲಿಕ್ಕೆ ಚೈನಾ ಮತ್ತು ಪಾಕಿಸ್ತಾನದ ಸ್ನೇಹ ಇರೋದು. ಅಲ್ಲಿರುವಂಥ ಅವರ ಎಲ್ಲ ಪ್ರಾಜೆಕ್ಟ್ಗಳು ಈಗ ನೆನೆಗುದಿಗೆ ಬಿದ್ದಿರುವಂಥವು. ಅಲ್ಲಿಯ ಪೋರ್ಟ್ ಇರಬಹುದು, ಅಲ್ಲಿಯ ಸಿಪೆಕ್ ಪ್ರಾಜೆಕ್ಟ್ ಇರಬಹುದು, ಎಲ್ಲವೂ ಕೂಡ ಉಗ್ರಗಾಮಿಗಳಿಂದಾಗಿ, ಅಲ್ಲಿರುವಂಥ ರಾಜಕೀಯ ಅಸ್ಥಿರತೆಯಿಂದಾಗಿ ಚೈನಾ ಹಾಕಿರುವಂಥ ದುಡ್ಡು ಏನಿದೆ ಅದು ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿದೆ. ಇವತ್ತಿಗೂ ಪಾಕಿಸ್ತಾನಕ್ಕೆ ಚೈನಾ ಸಹಾಯ ಮಾಡುತ್ತೆ ಅಂತಂದರೆ ಸುಮ್ಮನೆ ಪುಕ್ಷಟೆ ದುಡ್ಡು ಯಾವತ್ತೂ ಕೊಟ್ಟಿಲ್ಲ ಅವರು. ಅಮೇರಿಕಾ ಪುಕ್ಷಟೆ ದುಡ್ಡು ಕೊಟ್ಟು ಭಾರತದ ವಿರುದ್ಧ ಎತ್ತಿ ಕಟ್ಟಿರೋದು ನಿಜ. ಆದರೆ ಚೈನಾ ಪ್ರತಿ ಬಾರಿ ಗಿರವಿಯನ್ನು ಬರ್ಸ್ಕೊಂಡಿದೆ. ಅಂದರೆ ಅಲ್ಲಿಯ ಏರ್ಪೋರ್ಟು, ಅಲ್ಲಿಯ ಸ್ಟೇಡಿಯಮ್ಮು ಎಲ್ಲವನ್ನ ಬರೆಸ್ಕೊಂಡು ಹೈಪೋಥಿಕೇಶನ್ ಮಾಡಿಕೊಂಡು ಅಥವಾ ಪ್ಲೆಜ್ ಮಾಡಿಸ್ಕೊಂಡು ಅವರಿಗೆ ದುಡ್ಡನ್ನು ಕೊಟ್ಟಿರೋದು. ಅದು ಬಿಟ್ಟರೆ ತಗೊಳ್ಳಿ ನೀವು ಮಾಡಿ ಅಂತ ಯಾವತ್ತೂ ಸಹಾಯ ಹಸ್ತವನ್ನು ಎಂದೂ ಚೈನಾ ಪಾಕಿಸ್ತಾನಕ್ಕೆ ಕೊಟ್ಟಿಲ್ಲ. ಇದು ಪಾಕಿಸ್ತಾನಕ್ಕೂ ತುಂಬ ಚೆನ್ನಾಗಿ ಗೊತ್ತಿದೆ. ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂಥ ಅಮೇರಿಕಾ ಜೊತೆಗಿಲ್ಲ ಈಗ, ಅಲ್ಲಿ ಬಂದು ಕೂತಿರೋದು ಡೊನಾಲ್ಡ್ ಟ್ರಂಪು. ಇಲ್ಲಿ ನೋಡಿದರೆ ಚೈನಾ ಯಾವುದೇ ರೀತಿಯಾದಂಥ ಮಾತನಾಡ್ತಾ ಇಲ್ಲ, ನೆನಗುದಿಯಲ್ಲಿರುವಂಥ ಸ್ಥಿತಿ ಸುಮ್ಮನಿದೆ. ನಿನ್ನೆ ಏನು ಮಾಡಿದ್ದಾರೆ, ಹದಿನೆಂಟು ಚೈನೀಸ್ ಜೆಟ್ಗಳೇನಿದ್ದಾವೆ ತೊಗೊಂಬಂದು ಕರಾಚಿಯಿಂದ ಬಾರ್ಡರ್ ಬೇಸಿಗೆ ತಂದು ನಿಲ್ಲಿಸಿದ್ದಾರೆ ಮತ್ತು ಕ್ಷಿಪಣಿಗಳ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದು ಮಾತು ಏನು ಹೇಳ್ತಾ ಇದ್ದಾರೆ, ಇವರ ಬರಳಿ ಅಣ್ವಸ್ತ್ರಗಳಿದ್ದಾವೆ, ಅದನ್ನು ಯಾವ ಬೇಕಾದ್ರೂ ಇವರು ಬ್ಲಾಸ್ಟ್ ಮಾಡಿಬಿಡ್ಬೋದು, ಆದ್ದರಿಂದ ಹೆದರ್ಕೋಬೇಕು ಅಂತ. ಹಾಗಾದ್ರೆ ಭಾರತದಲ್ಲಿಲ್ವಾ ಅಣುಬಾಂಬು? ಭಾರತದಲ್ಲಿಲ್ವಾ? ನಾವು ಹಾಕ್ಲಿಕ್ಕೆ ಬರಲ್ವಾ? ಆ ಹೆದರಿಕೆಯನ್ನು ತೋರಿಸ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಏಕೆಂದರೆ ರಷ್ಯಾ ಉಕ್ರೇನ್ ಸಂದರ್ಭದಲ್ಲಿಯೂ ರಷ್ಯಾ ಬದಲಿ ಬಳಿ ಅಣ್ವಸ್ತ್ರಗಳಿದ್ದು, ಅಮೇರಿಕಾ ವಿಯೆಟ್ನಾಂ ಯುದ್ಧ ನಡೆದಾಗಲೂ ಅಮೇರಿಕೆ ಬಳಿ ಅಣ್ವಸ್ತ್ರ ಇತ್ತು. ಹಾಗಂತೇಳಿ ಪಾಕಿಸ್ತಾನ ಅಸಹಾಯಕ ಆದ ಸಂದರ್ಭದಲ್ಲಿ ಅಣ್ವಸ್ತ್ರವನ್ನು ಹಾಕಿಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ರಾಷ್ಟ್ರವಾಗಿ ಮುಂದೆ ಉಳಿದ ದೇಶಗಳನ್ನು ಅದು ಫೇಸ್ ಮಾಡಬೇಕಾಗತ್ತೆ, ಅದ್ರ ಮೇಲೆ ಜಗತ್ತಿನಾದ್ಯಂತ ನಿಷೇಧ ಉಂಟಾಗತ್ತೆ, ಅವರು ಬಿಕ್ಕಿ ಬೇಡಬೇಕಾಗತ್ತೆ. ಆದ್ದರಿಂದ ಅಂಥ ಕೆಲಸ ಮಾಡುವಂಥ ಮೂರ್ಖತನವನ್ನು ಅಲ್ಲಿಯ ಧರ್ಮಾಂಧರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿರುವಂಥ ದಾರಿ ಏನವ್ರಿಗೆ, ಈಗಿರುವಂಥ ದಾರಿ ಏನು ಅಂತಂದರೆ ಹೇಗೆ ತಾವು ಇದರಿಂದ ಬಚಾವಾಗಬೇಕು ಅಂತ ಪಾಕಿಸ್ತಾನ ನೋಡುತ್ತೆ ವಿನಃ ಪ್ರೋಆಕ್ಟಿವ್ ಆಗಿ ಭಾರತದ ಮೇಲೆ ಎಗ ಬೀಳುವಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಡಿಫೆನ್ಸ್ ಮೋಡ್ನಲ್ಲಿ ಹೋಗ್ತಾ ಇದ್ದಾರೆ ವಿನಃ ಹೇಗಾದರೂ ಮಾಡಿ ಈ ಸಂದಿಗ್ಧತೆಯಿಂದ ಪಾರಾಗಬೇಕು ಅಂತ ನೋಡ್ತಾರೆ ವಿನಃ ಸಮರೋತ್ಸಾಹದಲ್ಲಿ ಅವರಿಲ್ಲ.
ಭಾರತ ಸಮರೋತ್ಸಾಹದಲ್ಲಿದೆ, ಆದರೆ ಬುದ್ಧಿವಂತಿಕೆಯಿಂದ ಪ್ರಕರಣವನ್ನು ಹ್ಯಾಂಡಲ್ ಮಾಡ್ತಾ ಇದೆ. ಹೇಗೆ ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ದಾಳಿ ಮಾಡಿದ ಸಂದರ್ಭದಲ್ಲಿ ಕಾದು ಕಾದು ಇಸ್ರೇಲ್ ಅವರ ಮೇಲೆ ದಾಳಿಯನ್ನು ಮಾಡ್ತೋ ಮಾಡಿ ಸಂಪೂರ್ಣ ಸ್ಮಶಾನ ಮಾಡ್ತೋ, ಅದೇ ರೀತಿಯದಾದಂಥ ಆಲೋಚನೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಇರೋದು. ಅದಕ್ಕೆ ಅವ್ರು ಹೇಳೋದು, ಕಲ್ಪನಾತೀತವಾದಂಥ ಸೇಡನ್ನು ಪ್ರತೀಕಾರವನ್ನು ನಾವು ತೀರ್ಸ್ಕೋತೀವಿ. ಕೇವಲ ಉಗ್ರರು ಮಾತ್ರ ಅಲ್ಲ, ಯಾವ ನೆಲದಲ್ಲಿ ಅವರಿಗೆ ಸಪೋರ್ಟ್ ಇದೆಯೋ ಆ ನೆಲವನ್ನೇ ನಮ್ಮ ಅಟ್ಯಾಚ್ ಮಾಡ್ತೀವಿ, ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳಿದ್ದಾರೆ. ಯಾವುದಕ್ಕೆ? ಪಾಕಿಸ್ತಾನಕ್ಕೆ ಹೇಳಿರೋದು. ಇದು ಈಗ ಪಾಕಿಸ್ತಾನದ ಸರ್ಕಾರಕ್ಕೆ ಮತ್ತು ಸೈನ್ಯಕ್ಕೆ ಭಾಳ ದೊಡ್ಡ ಮಟ್ಟದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.